ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಾಜಾಜಿ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಬೇರೆ ನೇಮ್ ಅಲ್ಲಿ ನಮ್ಮ ಶಾಪ್ಸ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಹಾಗೂ Mode On channel ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ಬೋರ್ಡ್ ಕಾಣಿಸುತ್ತೆ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಕನ್ಫ್ಯೂಷನ್ ಆಗ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್, ಗೌನ್ ಸ್ಟಿಚಿಂಗ್, ಆರಿ ವರ್ಕ್ಸ್ ಇದು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ನಾನು ನಿಮಗೆ ತೋರ್ತೀನಿ ಒಂದು 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು 3,000 ರುಪೀಸ್ ರೇಂಜ್ ಅಲ್ಲಿ ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ. ಸಖತ್ತಾಗಿದೆ. ಎಲ್ಲರೂ ಕೇಳ್ತಾ ಇದ್ರು 3,000 ರೂಪಾಯಿ ರೇಂಜಲ್ಲಿ ಸಾಫ್ಟ್ ಸಿಲ್ಕ್ ಕೊಡಿ ಅಂತ. ನೋಡಿ, ಎಕ್ಸಲೆಂಟ್ ಸಾರಿ. 3,000 ರೂಪಾಯಿ ರೇಂಜಲ್ಲಿ ಸಾಫ್ಟ್ ಸಿಲ್ಕ್ ಸಾರಿ ತಂದಿನಿ. ಈ ನೀವು ಇದು ಕಾಂಟ್ರಾಸ್ಟ್ ನ ನೋಡ್ಬೋದು ಮೇಡಮ್. ಅಂದ್ರೆ ಒಂದು ಥ್ರೆಡ್ ಕೂಡ ಆ ಕಡೆ ಈ ಕಡೆ ಆಗದೆ ಇರೋ ರೀತಿನಲ್ಲಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಕಾಂಟ್ರಾಸ್ಟ್ ನ ಮಾಡಿಸಿದೀವಿ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ಕಲರ್ಸ್ ಗಳಂತೂ ಸಖತ್ತಾಗಿ ಬರ್ತಿದ್ರಲ್ಲಿ ನೋಡಿ.
ಎಸ್ ಸರ್, ಅದು ಲೈಕ್ ನಿಮ್ಮ ಹತ್ರ ಯಾರಾದ್ರೂ ಒಂದ್ ವಿಶ್ ಇಟ್ರು ಅಂದ್ರೆ ಇನ್ಸ್ಟೆಂಟ್ ಆಗಿ ಅದನ್ನ ರೆಡಿ ಮಾಡ್ಬಿಡ್ತಾರೆ.
ಶ್ಯೂರ್ ಮೇಡಮ್, 100%. ಯಾಕಂದ್ರೆ ನಮ್ಗೆ ನಮ್ಮ ಕಸ್ಟಮರೇ ಇಂಪಾರ್ಟೆಂಟ್. ಹಾಗಾಗಿ ನಾವು ಪ್ರತಿಯೊಂದು ವೆರೈಟಿನ ಏನ್ ಕೇಳಿದ್ರು ಕೂಡ ತರಿಸಿ ನಾನು ಕೊಡ್ತೀನಿ. ಅಷ್ಟು ವೆರೈಟೀಸ್ ನೋಡಿ, ಬ್ಲಾಕ್.
ಸ್ವಲ್ಪ ಜನ ಲೈಕ್ ಸರ್, ನಮ್ಗೆ ಸ್ವಲ್ಪ ಕಾಟನ್ ಸೀರೆ ಅಂತ ಬೇಕು ಅಂತ ಕೇಳಿದ್ರು, ಅದನ್ನು
ಎಸ್ ಮೇಡಮ್, ಎಸ್ ಮೇಡಮ್.
ಇವಾಗ ಈ ಪ್ರೈಸ್ ಅಲ್ಲಿ ನಮ್ಗೆ ಸಾಫ್ಟ್ ಸಿಲ್ಕ್ ಕೇಳಿದ್ರೆ ಅದನ್ನ ಕೂಡ ತಗೊಂಬಂದಿದ್ರ. ಆಫರ್ ಪ್ರೈಸ್ ರೀ. ಯೂಶುವಲಿ ನೀವು ನೋಡೋದಕ್ಕಿಂತ ರೆಗ್ಯುಲರ್ ಆಗಿ ಇಲ್ಲಿ ಕ್ವಾಲಿಟಿ ಪ್ರೈಸ್ ಕೂಡ ನಮಗೆ ರೀಸನಬಲ್ ಪ್ರೈಸ್ ಅಲ್ಲಿ ನಮ್ಗೆ ಒಳ್ಳೆ ವೆರೈಟೀಸ್ ತಗೊಂಬಂದಿದ್ರ.
Colours ಗಳಂತೂ ಸಖತ್ತಾಗಿದೆ.
ಬನ್ನಿ, ನೀವು ಒಂದ್ಸತಿ ನೀವು ಚೆಕ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡಿ.
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್. ಎಲ್ಲ pastel colours, pastel colours, dark colours ಅನ್ಕೊಂಡು ಸಾಕಷ್ಟು ಕಲರ್ಸ್ ಬರುತ್ತೆ. ಇದಂತೂ ಸೂಪರ್ ಆಗಿದೆ ಮೇಡಮ್ ಸಾರಿ. Beautiful colour.
ನೋಡಿ, ಎಷ್ಟು
ಬ್ಯೂಟಿಫುಲ್ ಕಲರ್, ಸಖತ್ತಾಗಿದೆ ಸಾರಿ. ಕಂಪ್ಲೀಟ್ ಲೇಟೆಸ್ಟ್ ಆಗಿ ಬರುತ್ತೆ ನೋಡಿ. ಈ ಸಾರಿನ ನೋಡ್ಬಿಟ್ಟು ನಮ್ ಭರತ ಅಂತ ಕಣ್ಣ ಮಿಟಿಕ್ಸ್ದಂಗ್ ನೋಡ್ತಾನೆ, ಬಿಟ್ಕೊಂಡ್ ಬಿಟ್ಟಂಗೆ. ವೆರೈಟಿ ಬಹಳ ಚೆನ್ನಾಗಿದೆ ಮೇಡಮ್, ಸಖತ್ತಾಗಿದೆ ಸಾರಿ. ಇದರಲ್ಲಿ ಕಲರ್ಸ್ಗಳು ಇನ್ನೂ ಸಾಕಷ್ಟು ಕಲರ್ಸ್ ಬರುತ್ತೆ ಮೇಡಮ್. ನೋಡಿ, ಎಲ್ಲ ಒಂದು ಕಲರ್ಸ್ಗಳು ಇದರಲ್ಲೇ ಬರ್ಬಿಡುತ್ತೆ ನಿಮಗೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಬನ್ನಿ ನೋಡಿ ಖರೀದಿ.
ಮೇಡಮ್ ನೋಡಿ, ಈಗ ಒಂದು ಬ್ಯೂಟಿಫುಲ್ ವೆರೈಟಿ, ಸಖತ್ತಾಗಿದೆ ಸಾರಿ ಇದು ನೋಡಿ. ಬ್ಯೂಟಿಫುಲ್ ಸಾರಿ ಮೇಡಮ್ ಇದು. ಜಯನಗರದ ಜಯಕುಮಾರ್ ಅವ್ರ ಸಾರಿ ಇದು. ಬಹಳ ಚೆನ್ನಾಗಿದೆ ಇದು. ಬಹಳ latest variety, super saree madam. Colour combination, design totally different ಆಗಿದೆ. ಲೇಟೆಸ್ಟ್ ವೆರೈಟಿ. ಬೆಲೆ ಬಂದು ಮೇಡಮ್ 3,300 ರೂಪಾಯಿ.
ಎಸ್, ತ್ರೀ 300 ರುಪೀಸ್.
ಕಲರ್ ಕಾಂಬಿನೇಷನ್ಸ್ ಹೆಂಗಿದೆ ನೋಡಿ ಮೇಡಮ್ ಸಾರೀಸ್. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ. Beautiful sarees, colour combinations, designs ಇದೆಲ್ಲ ನಿಮ್ಗೆ ಒಂದು 10,000 15,000 rupees saree ಏನ್ ಉಡ್ತೀರಾ ಸೇಮ್ ಸಾರಿ ಇಮಿಟೇಟ್ ಬರುತ್ತೆ ಮೇಡಮ್ ಇದು. ಸೇಮ್ ಸಾರಿ ಇಮಿಟೇಟ್ ನೋಡಿ.
ಎಸ್.
ಬಹಳ ಬಹಳ ಚೆನ್ನಾಗಿದೆ ಸಾರೀಸ್ಗಳಂತೂ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನಿಮಗೋಸ್ಕರ ನಾನ್ ತಂದಿದ್ದೀನಿ 3,300 ರೂಪಾಯಿಗೆ.
ಓಕೆ, 3,300 ರೂಪಾಯಿ ರೇಂಜಲ್ಲಿ ಇರುವಂತ ಈ ಕಲೆಕ್ಷನ್ಸ್ ಯಾರಿಗಾದ್ರು ಬೇಕು,
3,300 ರೂಪಾಯಿ. ಜೊತೆ ನಮ್ಮಲ್ಲಿ ನಿಮ್ಗೆ 10 ಸೀರೆ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ವಿತ್ 10% ಡಿಸ್ಕೌಂಟ್.
ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 3,500 ರೂಪಾಯಿ ರೇಂಜಲ್ಲಿ ಈ ಸತಿ ಗ್ರ್ಯಾಂಡ್ ಆಗಿರೋ ಸಾರಿ ಕೊಡ್ತಾ ಇದೀನಿ. ಬನ್ನಿ ಉಡಿ ಸಾರಿ ಸೂಪರ್ ಆಗಿದೆ. ರಿಸೆಪ್ಷನ್ ಕೊಡ್ರಿ, ಸಖತ್ತಾಗಿ ಕಾಣೋ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಕೊಡ್ತಾನೆ, ಬರೀ 3,500 ರೂಪಾಯಿ. ಬನ್ನಿ ಪಟ ಪಟ್ ಟಕ ಟಕ್ ತಗೊಂಡೋಗಿ. ಕಲರ್ಸ್ ಎಷ್ಟು ಬೇಕೋ ಅಷ್ಟು ಕಲರ್ಸ್ ಕೊಡ್ತೀನಿ ನೋಡಿ.
ಎಸ್, ನೋಡ್ತಾ ಇದ್ರಲ್ಲ, ಕಂಪ್ಲೀಟ್ಲಿ ಗ್ರ್ಯಾಂಡ್ ಸಾರಿ.
ನೋಡಿ,
ಈ ಫ್ರಾನ್ಸ್ ತುಂಬಾ ಟ್ರೆಂಡಿ ಆಗಿರುವಂತ.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಕಲರ್ಸ್, ಕಾಂಬಿನೇಷನ್, ಡಿಸೈನ್ಸ್ ಎಲ್ಲ ಲೇಟೆಸ್ಟ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ, ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನ exclusive semi bridal Kanjeevaram silk sarees ಗಳಾಗಿರ್ತವೆ.
ಬೆಲೆನೂ ಕೂಡ ತುಂಬಾ Reasonable madam, ಬರೀ 3,500 ರೂಪಾಯಿ ಕೊಡ್ತೀನಿ.
ಸಖತ್ತಾಗಿರುವಂತ variety. 3000.
ತುಂಬಾ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ ಸಾರಿ.
ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದ್ರಲ್ಲಿ ನಿಮ್ಗೆ ಯಾವ ಕಲರ್ಸ್ ಬೇಕು ಅಂದ್ರು, ಕಾಂಬಿನೇಷನ್ಸ್ ಬೇಕು ಅಂದ್ರು ನಿಮ್ಗೆ ಸಿಗುತ್ತೆ.
ಒಂದು 3D design ನಾವು ಕಾಂಚಿಪುರಂ ಸಾರಿನಲ್ಲಿ ಮಾಡಿಸಿ ಕೊಡ್ತಾ ಇದೀವಿ.
ತುಂಬಾ ಚೆನ್ನಾಗಿದೆ ಅಂತ
ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ. ಬೆಲೆ ಬಂದ್ರೆ ನಿಮಗೆ 3600 ಮೇಡಮ್,
ಓ ವಾವ್.
3600 ರೂಪಾಯಿ. ಸಖತ್ತಾಗಿದೆ ಸಾರಿ. ಒಂದೊಂದು ಕಲರು ಒಂದೊಂದು ಡಿಸೈನ್ ಟೋಟಲಿ ಡಿಫರೆಂಟ್ ಆಗಿದೆ, ಎಲ್ಲ ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ. ಬಾಕ್ಸ್ ಬುಟ್ಟ, ಗ್ರೂಪ್ ಬುಟ್ಟ ಇದು ನೋಡಿ ಮೇಡಮ್ ಹೆಂಗಿದೆ, ಗ್ರೂಪ್ ಬುಟ್ಟ ಇದು
<laughs> ಓಕೆ,
ನೋಡಿ. ಎಲ್ಲಾ ವೆರೈಟೀಸು ಸಖತ್ತಾಗಿದೆ. ಕಲರ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್.
ಏನ್ ಸರ್ ಬೆಲೆ ಇದು?
3600 ಮೇಡಮ್ ಇದು, 3600 ರೂಪಾಯಿ ನೋಡಿ. ಕಲರ್ಸ್ಗಳೆಲ್ಲ ಸೂಪರ್ ಬರುತ್ತೆ ನೋಡಿ. ನ್ಯೂ ಕಲರ್ಸ್ ಇವೆಲ್ಲ ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಆಗ್ಲಿ, ವೆರೈಟೀಸ್ ಆಗ್ಲಿ, ಡಿಸೈನ್ಸ್ ಆಗ್ಲಿ ಎಲ್ಲ ಸೂಪರ್ ಆಗಿದೆ.
ಬಹಳ ಚೆನ್ನಾಗಿದೆ.
ಪ್ರೈಸ್ ಕೂಡ ಅಷ್ಟೇ, the most affordable price ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಗಳನ್ನ ತಂದ್ರೆ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಂತಾನೆ ಹೇಳ್ಬೋದು.
ಇದೆಲ್ಲ ಬಂದು ನಿಮಗೆ 3600 rupees madam, 3600 ರೂಪಾಯಿ ಬರುತ್ತೆ.
ಎಸ್, 3600 ರೂಪಾಯಿ ಈ ಸೀರೆ ಯಾರಿಗಾರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೊಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದು totally new variety designer saree, celebrity saree. ಇದ್ರ ಬೆಲೆ ಬಂದ್ರೆ ನಿಮಗೆ 4200 rupees madam, 4200 ರೂಪಾಯಿಗೆ ಒಂದು ಎಕ್ಸಲೆಂಟ್ ಐಟಮ್.
4200 ರಿಚ್ ಲುಕ್ ಕೊಟ್ಬಿಡತ್ತೆ ನಾನು.
ಎಸ್ ಮೇಡಮ್, ಈ ಸಾರಿ ನೀವು ಉಟ್ರೆ ಟೋಟಲಿ ನ್ಯೂ ಆಗಿ ಕಾಣುತ್ತೆ. ಜೊತೆಗೆ ಏನಂದ್ರೆ ಒಂದು 35-40,000 ರುಪೀಸ್ ಸಾರಿ ಏನ್ ಉಡ್ತೀರಾ ಸೇಮ್ ಫೀಲ್ ಬರುತ್ತೆ. ಅಷ್ಟು ಚೆನ್ನಾಗಿರೋ ವೆರೈಟಿ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 4200 ರುಪೀಸ್ ಅಲ್ಲಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳೆಲ್ಲ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್.
ಆ ಬೇಸ್ ಬಂದ್ಬಿಟ್ಟು ನಮ್ಗೆ ಆ ಗೋಲ್ಡನ್ ಶೇಡ್ ಇರುತ್ತಲ್ಲ, ಅದೊಂದು ಬೆಸ್ಟ್ ವಿಷಯ. ಈ ಕಲರ್ ಈ ಸ್ಯಾರಿಗೆ ಅದೊಂದು ಇನ್ನೂ ಒಂಚೂರು ಎಂತುವಾಗಿ ಕಾಣಿಸುತ್ತೆ.
ಹೌದು,
ಸೊ ಹಾಗಿರ್ಬೇಕಾದ್ರೆ ಈ ಕಲೆಕ್ಷನ್ಸ್ ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. It's all about like ರಿಸೆಪ್ಷನ್ಸ್ಗೆ ಅಥವಾ ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ಉಟ್ರು ಅಂದ್ರೆ ಫೋಟೋಸ್ಗೆ ಸೂಪರ್ ಆಗಿರುತ್ತೆ.
ಎಲ್ಲ ಹೊಸ ಕಲರ್ಸ್ಗಳು
ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ. ಇದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್. 4,500ರಿಂದ 5,000. ಮಸ್ತ್ item madam. Super saree, colour combination, design totally new ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಎಲ್ಲ ಟೋಟಲಿ ನ್ಯೂ ವೆರೈಟಿನೇ. ಕಲರ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ ಕೂಡ ಯಾವ ರೀತಿ ಇದೆ ಅಂದ್ರೆ ಹೇಳಲಿಕ್ಕೆ ಪದಗಳಿಲ್ಲ, ಆ ತರ ವೆರೈಟಿ ಇದು. ತುಂಬಾನೇ ಚೆನ್ನಾಗಿದೆ ನೋಡಿ.
ಎಸ್ ಸರ್, ಆಲ್ಮೋಸ್ಟ್ ನಿಮ್ಮ ಹತ್ರ ಇರುವಂತ ಈ ಸತಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಸೂಪರ್ ಆಗಿ ಮಾಡಿದ್ದೀರಾ ಅಲ್ಲ, ಹೊಸ ವೆರೈಟೀಸ್ಗಳನ್ನ ತಂದಿದ್ದೀರಾ.
ಎಲ್ಲ ನ್ಯೂ ನ್ಯೂ ಮೇಡಮ್ ಕೊಡ್ತಾ ಇರೋದು. ಎಲ್ಲ ನ್ಯೂ ಕಲರ್ಸು, ನ್ಯೂ ಡಿಸೈನ್ಸು ನೋಡಿ. ವೈಟ್ ಬಾರ್ಡರ್ ಕೇಳ್ತಾ ಇರೋ ವೈಟ್ ಬಾರ್ಡರ್ ಕೂಡ ತರಿಸಿದೀನಿ ಈ ಸಲ.
ಓಕೆ,
ನೋಡಿ, ಕಾಂಟ್ರಾಸ್ಟ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಇದೆಲ್ಲ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿ sir, full latest different varieties ನೋಡಿ. ನೋಡಿ ನೋಡಿ, ಇವೆಲ್ಲ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್.
ಓಕೆ,
ಕೊಡ್ತೀನಿ ಸರ್, ನಿಮಗೂ ಕೊಡ್ತೀನಿ. ಸ್ಟಾಕ್ ಇದೆ, ತಲೆ ಕೆಡಿಸ್ಕೋಬೇಡಿ. ವೆರೈಟೀಸ್ ಇದೆ, ಕೊಡ್ತೀನಿ ನೋಡಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ 4,500ರಿಂದ 5,000 ರೂಪಾಯಿನಲ್ಲಿ ಬರುತ್ತೆ ನೋಡಿ. ನಮ್ಮ ಅಣ್ಣವ್ರು ಬಂದು ನಮಸ್ಕಾರ ಹೊಡಿತಾ ಇದ್ದಾರೆ. ಕೊಡ್ತೀನಿ ಸರ್, ಕೊಡ್ತೀನಿ ನೋಡಿ. ಇದೆಲ್ಲ ಬಂದು ಭಾಳ ಲೇಟೆಸ್ಟ್ ವೆರೈಟೀಸ್ ಮೇಡಮ್. 4,500ರಿಂದ 5,000 ರೂಪಾಯಿ.
ಎಸ್, ನೋಡ್ತಾ ಇರಲ್ಲ, ತುಂಬಾ ವೆರೈಟೀಸ್ ಇದೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀನಿ. ಪ್ರತಿ ದಿವಸ ನಾವು ವಿಡಿಯೋಸ್ನ ಅಪ್ಲೋಡ್ ಮಾಡ್ಕೊತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you.